ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸಿಂಪಲ್ ಸೊಲ್ಯೂಷನ್ ಅನ್ನೋ ಕನ್ನಡ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಅಂದರೆ ಅರ್ನಿಂಗಿಗೆ ಸಂಬಂಧಪಟ್ಟಂಗೆ. ನೀವೆಲ್ಲರೂ crypto ಕರೆನ್ಸಿ ಬಗ್ಗೆ ಕೇಳಿರ್ತೀರಾ. ಜಸ್ಟು ನಿಮಗೆ crypto ಕರೆನ್ಸಿ ಬಗ್ಗೆ ಮಾಹಿತಿ ಇದ್ದರೆ ಮಾತ್ರ ಈ ವಿಡಿಯೋ ನೋಡೋಕ್ಕೆ ಸಾಧ್ಯ. ಅಂದರೆ I mean ನಿಮಗೆ ಅದ್ರ ಬಗ್ಗೆ ಐಡಿಯಾ ಇದ್ದರೆ ಮಾತ್ರ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, crypto ಕರೆನ್ಸಿ ಬಗ್ಗೆ ತುಂಬ ಪ್ರಚಲಿತವಾಗಿರುವಂಥದ್ದು ಮತ್ತು ತುಂಬ ಶಾರ್ಟ್ಕಟ್ಟಲ್ಲಿ ತುಂಬ ದುಡ್ಡು ಮಾಡಬೇಕು ಅಂತ ತಲೆಯಲ್ಲಿ ಒಂದು ಮಾಹಿತಿ ಇಟ್ಕೊಂಡಿರೋರ್ಗೂ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಿಮಗೆ ಇದರ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, crypto ಕರೆನ್ಸಿ ಅಂದರೆ crypto ಕರೆನ್ಸಿನ ಮೈನಿಂಗ್ ಯಾವ ರೀತಿ ಮಾಡೋದು ಅಂತಂದರೆ ನಿಮ್ಮ pc ಸಿಯಲ್ಲಿ ಅಂದರೆ ಇದಕ್ಕೆ ಇದಕ್ಕೆ ಮೇನ್ ಏನಪ್ಪ ಅಂತಂದರೆ crypto mining ಅಂತ ಕರೀತಾರೆ. ಇದನ್ನು ನಿಮ್ಮ ಸಿಸ್ಟಮಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ಯಾವ ರೀತಿ ಸ್ಟಾರ್ಟ್ ಮಾಡ್ಬೋದು crypto ಮೈನಿಂಗ್ನ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕೆ ಹೋಗ್ತಾ ಇದ್ದೀನಿ. ಮೊದಲಿಗೆ ನೀವು ಒಂದು ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಒಂದು ಲ್ಯಾಪ್ಟಾಪ್ ಬೇಕಾಗುತ್ತೆ ಅಥವಾ ಒಂದು ಸಿಸ್ಟಮ್ ಬೇಕಾಗುತ್ತೆ, ಮತ್ತು ಅದರಲ್ಲಿ ಗ್ರಾಫಿಕ್ ಕಾರ್ಡ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಒಂದು ತ್ರೀ ಜಿ ಬಿಯಿಂದ ಅದು two G B graphic card ಅಥವಾ eight G B graphic card ನಿಮ್ಮ ಒಂದು ಡಿಪೆಂಡ್ ಅಂದರೆ ನಿಮ್ಮ ಸಿಸ್ಟಮಲ್ಲಿ ಯಾವ ರೀತಿ ರಿಕ್ವೈರ್ಮೆಂಟ್ ಇರುತ್ತೆ. ನಿಮಗೆ ಹೆಚ್ಚು ಇನ್ವೆಸ್ಟ್ ಮಾಡಿದಷ್ಟು ಇದರಲ್ಲಿ ಹೆಚ್ಚು ಲಾಭವನ್ನು ನೋಡ್ಬೋದು ಸ್ನೇಹಿತರೆ. ಯಾವ ರೀತಿ ಅಂತಂದರೆ ನಿಮ್ಮ ಒಂದು ಸಿಸ್ಟಮ್ ಮೇಲೆ ನಿಮ್ಮ ಕಾನ್ಫಿಗರೇಷನ್ನ ಚೆಕ್ ಮಾಡ್ಕೋಬೇಕಂದ್ರೆ ನೀವು ರೈಟ್ this pc ಮೇಲೆ ರೈಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಸಿಸ್ಟಮ್ನ ಕಾನ್ಫಿಗರೇಷನ್ ಗೊತ್ತಾಗಬೇಕು ಅಂತಂದರೆ ಇಲ್ಲಿ ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ನಿಮ್ಮ ಒಂದು ಸಿಸ್ಟಮ್ ಅಂದರೆ ಲ್ಯಾಪ್ಟಾಪಲ್ಲಿ ಯಾವ ರೀತಿ ಮೈನಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು ಅಂತಂದರೆ ಜಸ್ಟು ಇದಕ್ಕೆ ಹೋಗಿ, ಕ್ರೋಮ್ಗೆ ಹೋಗಿ ಇಲ್ಲಿ ನೈಸ್ ಹ್ಯಾಶ್ ಅಂತ ಟೈಪ್ ಮಾಡಿ ಸ್ನೇಹಿತರೆ. Nice hash dot com just enter ಮಾಡಿ. ಎಂಟರ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು NiceHash leading crypto currency platform of mining ಅಂತ ಕಾಣ್ತಿದೆಯಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಮ್ಮದು ಆಲ್ರೆಡಿ ಆ್ಯಕ್ಚುಲಿ ಆಲ್ರೆಡಿ ಅಕೌಂಟ್ ಇರೋದ್ರಿಂದ ಜಸ್ಟ್ ಈ ರೀತಿ ಓಪನ್ ಆಗುತ್ತೆ ನೋಡಿ. ನೀವು ಜಸ್ಟು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾವ ರೀತಿ ಅಂತಂದರೆ ನಾನು ಲಾಗೌಟ್ ಮಾಡಿ ತೋರಿಸ್ತಾ ಇದ್ದೀನಿ ಮೊದಲಿಂದ ನಿಮಗೆ. ಇಲ್ಲಿ ನೋಡ್ತಿರ್ಬೋದು ಜಸ್ಟ್ ಸೈನ್ ಅಪ್ ಈ ರೀತಿ ಓಪನ್ ಆಗುತ್ತೆ. ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಜಸ್ಟ್ ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ಇಮೇಲ್ ಅಡ್ರೆಸ್ ಹಾಕಬೇಕಾಗುತ್ತೆ ಮತ್ತು ಪಾಸ್ವರ್ಡ್ನ ನೀವು ಸ್ಟ್ರಾಂಗ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಆದಮೇಲೆ ಜಸ್ಟು ಇದು I confirm ಮೇಲೆ ಕ್ಲಿಕ್ ಮಾಡಿ, ಇಂಡಿಯಾನ ಸೆಲೆಕ್ಟ್ ಮಾಡಿ ನಿಮ್ಮ ಒಂದು ಕಂಟ್ರಿನ. Just subscribe I subscribe to our news and blog updates ಅಂತಿದೆಯಲ್ಲ, just ಅದ್ರ ಮೇಲೆ ಕ್ಲಿಕ್ ಮಾಡಿ ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಯೇ ಕ್ಲಿಕ್ ಮಾ ಇದು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವೊಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಮತ್ತು ಅಕೌಂಟ್ ಕ್ರಿಯೇಟ್ ಆಗಬೇಕಾದ್ರೆ ನಿಮ್ಮ ಒಂದು ಇಮೇಲ್ I D ಏನು ಕೊಟ್ಟಿರ್ತೀರ ಇಲ್ಲಿ ಮೇಲ್ಗಡೆ, ಆ ಒಂದು ಇಮೇಲ್ I ಡಿಗೆ ನಿಮಗೆ ಒಂದು ಕೋಡ್ ಬರುತ್ತೆ. ಆ ಕೋಡ್ನ ಅಲ್ಲಿ ಹಾಕ್ಬಿಟ್ಟು ನೀವು ವೆರಿಫೈ ಮಾಡಿದ್ರೆ ನಿಮ್ಮ ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ನಾನು ಮೊದಲಿಗೆ ಹೇಳ್ದಂಗೆ ಒಂದು ನಿಮಿಷ ಲಾಗಿನ್ ನಾನು ಲಾಗಿನ್ ಆಗ್ತಾ ಇದ್ದೇನೆ. ನಮ್ಮ ಒಂದು ಹಳೆ ಅಕೌಂಟು ಇಲ್ಲಿ ನೀವು ನೋಡ್ತಿರ್ಬೋದು ಸ್ನೇಹಿತರೆ, ನಿಮ್ಮ ಒಂದು ಇಮೇಲ್ I ಡಿಗೆ, ಅಂದರೆ ಇದು ನೀವು ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಅಥವಾ ಲಾಗಿನ್ ಆಗಬೇಕಾದ್ರೆ ನಿಮ್ಮ ಒಂದು ಇಮೇಲ್ I ಡಿಗೆ ಒಂದು ಕೋಡ್ ಏನು ಬರುತ್ತೆ ಆ ಕೋಡ್ನ ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಾಪಿ ಮಾಡಿ ಪೇಸ್ಟ್ ಮಾಡಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಿಮ್ಮ ಒಂದು ನೈಸ್ ಹ್ಯಾಶ್ ಡ್ಯಾಶ್ಬೋರ್ಡ್ ಏನಿದೆ ಆ ಈ ರೀತಿಯಾಗಿ ಒಂದು ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಎನೇಬಲ್ ಟು ಎಫ್ ಎ ಅಂತಿದೆ ಮತ್ತು ಈಸಿ ಮೈನಿಂಗ್ is here ಅಂತಿದೆ. ಎನೇಬಲ್ ಟು ಎಫ್ ಎ ಅಂತಂದರೆ ನಿಮ್ಮ ಒಂದು ಅಕೌಂಟ್ನ ಸೆಕ್ಯೂರಿಟಿ ಆಗಿರುತ್ತೆ. ನಿಮಗೆ ಬೇಕಂದರೆ ಪಾಸ್ವರ್ಡ್ ಚೇಂಜ್ ಮಾಡ್ಕೊಬೋದು, ಮತ್ತು ನಿಮ್ಮ ಪ್ರೊಫೈಲ್ನ ಚೆಕ್ ಮಾಡ್ಕೊಬೋದು, ಅಕೌಂಟ್ ಲಿಮಿಟ್ನ ಚೆಕ್ ಮಾಡ್ಕೊಬೋದು, ಬಟ್ ಅಕೌಂಟ್ ಸೆಟ್ಟಿಂಗು ಮತ್ತು ಇದರಲ್ಲಿ ಏನೇನಿದೆ ರೆಫರಲ್ಲು ಮತ್ತು ಸ್ಟೇಟ್ಮೆಂಟ್ ಇದರಲ್ಲೆಲ್ಲ ಏನು ಬೇಕು ನಿಮಗೆ ಚೆಕ್ ಮಾಡ್ಕೊಬೋದು ಸ್ನೇಹಿತರೆ. ಮೊಬೈಲ್ ಡಿವೈಸಲ್ಲಿ ಕೂಡ ಕನೆಕ್ಟ್ ಮಾಡ್ಕೊಬೋದು ಇದರಲ್ಲಿ. ಜಸ್ಟ್ ನೋಟಿಫಿಕೇಷನ್ಗೆ ನಮಗೆ ಮೇನ್ ಬೇಕಾಗಿರೋದೇನಪ್ಪ ಅಂತಂದರೆ ಜಸ್ಟ್ ಮೈನಿಂಗು, ಜಸ್ಟು ಅರ್ನಿಂಗ್. ಇದರಲ್ಲಿ ಮೈನಿಂಗ್ ಮಾಡೋ ಮುಖಾಂತರ ದುಡ್ಡನ್ನ ಯಾವ ರೀತಿ ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ವಿಚಾರ ಅಷ್ಟೇ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನಾನು. ಜಸ್ಟು ಇಲ್ಲಿ ನೀವು ಮೈನಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ, ಆಲ್ರೆಡಿ ಜಸ್ಟು ಸ್ಟಾರ್ಟ್ ಮಾಡಿದ್ದೆ, ಸೊ ಅದಕ್ಕೋಸ್ಕರ ಇಲ್ಲಿ ರಿಗ್ ಮೈನಿಂಗ್ ಅಂತ ಏನೋ ರೆಡ್ ರೆಡ್ ಆಗಿಲ್ಲ ಇದೆ, ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಇಲ್ಲಿ ನೀವು ಡ್ಯಾಶ್ ಬೋರ್ಡ್ ಪಕ್ಕದಲ್ಲಿ ಮೈನಿಂಗ್ ಅಂತ ಕ್ಲಿಕ್ ಕಾಣ್ತಿದೆಯಲ್ಲ, ಅದ್ರ ಮೇಲೆ ನೀವು ಇಲ್ಲಿ ನೋಡ್ಬೋದು. ರೈಟ್ ಸೈಡ್ಗೆ ಬಂದರೆ download miner or add S ಸಿಕ್ ಅಂತಿದೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಆಪ್ಷನ್ಗಳು ಬರುತ್ತೆ ನೋಡಿ. ಸೆಲೆಕ್ಟ್ ಮೈನಿಂಗ್ ಆಪ್ಷನ್ ಅಂತಿದೆ. ಇಲ್ಲಿ ನೈಸ್ ಹ್ಯಾಶ್ ಕ್ವಿಕ್ ಮೈನರ್ ಅಂತಿದೆ ನೋಡಿ. ಇಲ್ಲಿ ಜಸ್ಟು ಇದು ಎ ಎಮ್ ಡಿ ಮತ್ತು ಇನ್ನು N V D A graphic card, A M D ಸಾ processor sorry sorry A M D ಪ್ರೊಸೆಸರ್ಗೆ ಇದು ಯೂಸ್ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಒನ್ನು ನಾನು ರೆಫ ಪ್ರಿಫರ್ ಮಾಡೋಂಥದ್ದು ಸೆಕೆಂಡ್ ಒನ್ನು ಸ್ನೇಹಿತರೆ, ನೈಸ್ ಹ್ಯಾಶ್ ಮೈನರ್ ಅಂತ ಏನು ಕಾಣ್ತಿದೆ ಅದನ್ನು ನೀವು ಏನು ಇಂಟೆಲ್ ನಮ್ಮದು ಒಂದು ನಿಮ್ಮ ಒಂದು ಕಂಪ್ಯೂಟರ್ ಅಂದರೆ ಲ್ಯಾಪ್ಟಾಪು ಯಾವ ಪ್ರೊಸೆಸರನ್ನು ಹೊಂದಿದೆ, ಇಂಟೆಲ್ ಆರ ಎ ಎಮ್ ಡಿನ, ಅದನ್ನು ನೀವು ಬೇಸ್ ಇಟ್ಕೋ ಬೇಸ್ ಮೇಲೆ ನೀವು ಡೌನ್ಲೋಡ್ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ನಮ್ಮದು ಇಂಟೆಲ್ ಆಗಿರೋದ್ರಿಂದ ಜಸ್ಟ್ ಇದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. Just download nice hash miner ಅಂತ ಇದೆ. ಈ ಕೋಡ್ನ ಕಾಪಿ ಮಾಡಿ ಇಟ್ಕೊಳ್ಳಿ. ಇದನ್ನು ಜಸ್ಟು ಸ್ಟಾರ್ಟ್ ಡೌನ್ಲೋಡ್ ಅಂತ ಕೊಡೋಣ ಅಂತಂದರೆ ನಾನು ಕ್ಯಾನ್ಸಲ್ ಮಾಡ್ತಿದ್ದೀನಿ, ಯಾಕೆಂತಂದರೆ ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಜಸ್ಟು ನೀವು ಒಂದು ಈ ನೈಸ್ ಹ್ಯಾಶ್ ಮೈನರ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಇದನ್ನು ಸ್ಟಾರ್ಟ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದೆಲ್ಲ ದೊಡ್ಡ ವಿಚಾರ ಅಲ್ಲ. ಜಸ್ಟು ರನ್ ಟು ಅಡ್ಮಿನಿಸ್ಟ್ ಅಡ್ಮಿನಿಸ್ಟ್ರೇಟ್ ಅಂತ ಕೊಟ್ಟರೆ ನಿಮಗೆ ಒಂದು ಆ್ಯಪ್ ರನ್ ಆಗುತ್ತೆ ಸ್ನೇಹಿತರೆ. ಜಸ್ಟು ಇನ್ಸ್ಟಾಲ್ ಮಾಡಿ, ನಾರ್ಮಲ್ ಇನ್ಸ್ಟಾಲರೇ ಆಗಿರುತ್ತೆ. ಜಸ್ಟು ಈ ರೀತಿಯಾಗಿ ಒಂದು ನಿಮ್ಮ ಒಂದು ಮೈನರ್ ಏನಾಗಿದೆ ಓಪನ್ ಆಗುತ್ತಿದೆ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಒಂದು ಮೈನರ್ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನೀವು ಒಂದು ವಿಚಾರನ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಬೇರೆ ವೀಡಿಯೋಗಳಲ್ಲಿ ತೋರಿಸಿರ್ತಾರೆ, ನಾವು ಅಷ್ಟು ಸಂಪಾದನೆ ಮಾಡ್ಬೋದು, ಇಷ್ಟು ಸಂಪಾದನೆ ಮಾಡ್ಬೋದು. ನಿಮ್ಮ ಒಂದು ಅರ್ನಿಂಗ್ಸ್ ಏನಿದೆ ಈ ಮೈನಿಂಗಲ್ಲಿ ನಿಮಗೆ ಗೊತ್ತಾಗಬೇಕು ಅಂತಂದರೆ, ರಿಯಾಲಿಟಿ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ನೋಡ್ಕೊಂಡು ಪೂರ್ತಿ ನೋಡಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ನಾನು ಈ ವಿಡಿಯೋದಲ್ಲಿ ನಾನು ಮುಂಚೆ ಹಾಗೆ ಅದೇ ರೀತಿ ಥಿಂಕ್ ಮಾಡ್ತಿದ್ದೆ, ಏನೋ ತುಂಬ ಸಂಪಾದನೆ ಮಾಡ್ಬೋದು, ತುಂಬ ದೊಡ್ಡ ಮೊತ್ತದ ದೊಡ್ಡ ಮೊತ್ತವನ್ನು ನಾವು ಅರ್ನ್ ಮಾಡ್ಬೋದು ಈ ಒಂದು ಮೈನಿಂಗಲ್ಲಿ ಅಂತ. ದಯವಿಟ್ಟು ಅದು ಸುಳ್ಳು. ನೀವು ಈ ವಿಡಿಯೋ ನೋಡೋ ಮುಖಾಂತರ ತಿಳ್ಕೊಬೋದಾಗಿದೆ. ಏನಂತಂದರೆ ಇಲ್ಲಿ ನೋಡ್ತಿರ್ಬೋದು, ನೆಕ್ಸ್ಟು ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಕಾಣ್ತಿದೆಯಲ್ಲ, ಈ ರೀತಿ ಓಪನ್ ಆಗುತ್ತೆ ನಿಮ್ಮ ಒಂದು ಮೈನರು ನಿಮ್ಮ ಸಿಸ್ಟಮಲ್ಲಿ.
ನೆಕ್ಸ್ಟು ಡಿವೈಸ್ಗೆ ಬಂದರೆ ಇಲ್ಲಿ ಎನೇಬಲ್ ಆಲ್ ಅಂತಿದೆ ನೋಡಿ. ನಿಮ್ಮ ಒಂದು ಸಿಸ್ಟಮ್ನ ಕಾನ್ಫಿಗರೇಷನ್ ಇಲ್ಲಿ ತೋರಿಸ್ತಿದೆ ನೋಡಿ. ನಮ್ಮ ಒಂದು system twelve generation Intel R core I nine latest version ಏನಿದೆ ಸ್ನೇಹಿತರೆ, ನಮ್ಮದು ಒಂದು ಗೇಮಿಂಗ್ ಪೀಸ್ ಆಗಿರೋದ್ರಿಂದ ಲೇಟೆಸ್ಟ್ ವರ್ಷನ್ ಇದೆ. ಜಸ್ಟು ಜಿ ಪಿ ಯು ಅಂದರೆ ಗ್ರಾಫಿಕ್ ಕಾರ್ಡ್ ಕೂಡ ನಿಮಗೆ ಜಾಸ್ತಿ ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ನೀವು ಏನಾದರೂ ಮೈನಿಂಗಲ್ಲಿ ನಾನು ದೊಡ್ಡ ಅಂದರೆ ತುಂಬ ದುಡ್ಡನ್ನು ಸಂಪಾದನೆ ಮಾಡಬೇಕಂತಂದರೆ ನೀವು ಅದಕ್ಕೆ ಒಂದು ಫಾರ್ಮ್ ಥರ ರೆಡಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಏನಂತಂದರೆ ಒಂದು ರೂಮನ್ನು ಸೆಲೆಕ್ಟ್ ಮಾಡಿಕೊಂಡು ವಿತ್ ಅದರಲ್ಲಿ ಎ ಸಿ ಇರಬೇಕಾಗತ್ತೆ. ಮತ್ತು ಗ್ರಾಫಿಕ್ ಕಾರ್ಡು ತುಂಬ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಗ್ರಾಫಿಕ್ ಕಾರ್ಡು ಮತ್ತು ಸಿಸ್ಟಮ್ಗೆ ಅಂದರೆ ಒಂದು ಸಿಸ್ಟಮ್ಮು ಮತ್ತು ಗ್ರಾಫಿಕ್ ಕಾರ್ಡ್ಗೆ ತುಂಬ ಜಾಸ್ತಿ ಇರಬೇಕಾಗುತ್ತೆ. ಒಂದು ಮೂರು ನಾಲ್ಕು ಗ್ರಾಫಿಕ್ ಕಾರ್ಡು ಅಥವಾ ನಿಮಗೆ ಎಷ್ಟು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಅದರಷ್ಟು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಎನೇಬಲ್ ಆಲ್ ಅಂತ ಕೊಡೋಣ. ಇಲ್ಲ ನಿಮಗೆ ಒಂದರಲ್ಲಿ ಮಾತ್ರ ಅಂದರೆ ನಿಮ್ಮ ಗ್ರಾಫಿಕ್ ಕಾರ್ಡಲ್ಲಿ ಮಾತ್ರ ಅರ್ನ್ ಮಾಡ್ತೀನಿ ಅಂತಂದರೆ, ಮೈನಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಜಸ್ಟ್ ಗ್ರಾಫಿಕ್ ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ ಪ್ರೊಸೆಸರ್ನ ಎಂಡ್ ಇದು ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಾನು ಎರಡರೂ ಕೂಡ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಸ್ಟಾರ್ಟ್ ಆಲ್ ಅಂತ ಕೊಡೋಣ. ಇಲ್ಲಿ ನೀವು ನೋಡ್ತಿರ್ಬೋದು ಸ್ಟಾರ್ಟ್ ಆಗ್ತಿದೆ. ಈ ರೀತಿಯಾಗಿ ಒಂದು ನಿಮ್ಮ ಒಂದು crypto ಮೈನರ್ ಏನಂದರೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ನೀವು ಡ್ಯಾಶ್ ಬೋರ್ಡ್ ನೋಡ್ತಿರ್ಬೋದು. ಡ್ಯಾಶ್ ಬೋರ್ಡ್ ನೋಡಿದ್ರೆ ಇಲ್ಲಿ ನೋಡಿ ಜಿ ಪಿ ಯು ಮತ್ತು ಸಿ ಪಿ ಯು ಎರಡೂ ಕೂಡ ರನ್ ಆಗ್ತಿದೆ. ಇಲ್ಲಿ ನೀವು ನೋಡ್ತಿರ್ಬೋದು ಯಾವ ರೀತಿ ಒಂದು crypto ಒಂದು ದಿವಸಕ್ಕೆ ಎಷ್ಟು ನೀವು ಇದು ಅರ್ನ್ ಮಾಡ್ಬೋದು ಅಂತ ತೋರಿಸ್ತಿದೆ. ಅಂದರೆ ಎಷ್ಟು ಮೈನ್ ಮಾಡ್ತಿದೆ crypto ಇಲ್ಲಿ ಇಲ್ಲಿ ತೋರಿಸ್ತಿದೆ ನೋಡಿ. Zero point zero nine U S D per day ಅಂತಿದೆ, ಪರ್ ಡೇ ಅಂತಿದೆ. ಮತ್ತು ಜೀರೋ ಟು ಟ್ವೆಂಟಿ ಟೂ ಅಂತ ಇದೆ. ಇದನ್ನು ಯಾವ ರೀತಿಯಾಗಿ ನಾವು ಅಂದಾಜು ಅಂದರೆ ಸ್ಟ್ಯಾಟಿಕ್ನ ಯೂಸ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಇದು ಯಾವ ಬೇಸ್ ಮೇಲೆ ಯೂಸ್ ವರ್ಕ್ ಆಗುತ್ತೆ ಅಂತ ನಮಗೂ ಗೊತ್ತು, ನಮಗೂ ಕೂಡ ಗೊತ್ತಿರಲ್ಲ. ಇದು ಯಾವುದೇ ರೀತಿ ಸ್ಟಾಕ್ ಮತ್ತು ಟ್ರೇಡಿಂಗ್ ಟೈಪ್ ಅಲ್ಲ, ಇದು ಒಂದು ಸಪ್ರೇಟ್ ಬೇಸ್ ಅಂತ ಹೇಳ್ಬೋದು. ಏನಿಲ್ಲ, ತೋರಿಸ್ತಾ ಇದೆ ಎಲ್ಲ. ಪಾಯಿಂಟ್.
ಈ ಒಂದು crypto ಟ್ರೇಡಿಂಗ್ ಏನಿದೆ ಅದು ಸಪ್ರೇಟ್ ಬೇಸ್ ಆಗಿರುತ್ತೆ. ಪ್ಲಸ್ಸು ನೀವೇನಂತಂದರೆ ಇದರಲ್ಲಿ ಸ್ವಲ್ಪ ರಿಸರ್ಚ್ ಮಾಡಿ ನಿಮ್ಮ ಒಂದು ಓನ್ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಈ ಒಂದು ಮೈನಿಂಗನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬೇರೆ ಈಗ ಬೇರೆ ಕೆಲವೊಂದು ಕಂಪ್ನಿಗಳೇ ಇರುತ್ತೆ. ಆ ಒಂದು ಕಂಪ್ನಿಗಳೇನು ಮಾಡುತ್ತೆ ಅಂದರೆ ಅದಕ್ಕೋಸ್ಕರನೇ ಸದಾ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರುತ್ತೆ crypto ಮೈನಿಂಗ್ಗೋಸ್ಕರ. ಅದು ಯಾವ ರೀತಿ ಅಂತಂದರೆ ಅದಕ್ಕೆ ಅಂತಲೇ ದೊಡ್ಡ ದೊಡ್ಡ ಮೈನಿಂಗ್ ಇಮೇಜಲ್ಲಿ ತೋರಿಸ್ತಾ ಇರ್ತಾರೆ ಅಂತರ ದೊಡ್ಡ ದೊಡ್ಡ ರಿಗ್ಗಳನ್ನ, ಅಂದರೆ crypto ಕರೆನ್ಸಿ ರಿಗ್ಗಳೇನಿರುತ್ತೆ, ಈ ರೀತಿಯ ಒಂದು ರಿಗ್ಗಳನ್ನ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ದೊಡ್ಡದಾಗಿ ನಾವು ಇದರಲ್ಲಿ ಅರ್ನ್ ಮಾಡ್ತೀವಿ ಅನ್ನೋರು ಈ ರೀತಿಯಾಗಿ ಒಂದು crypto ಮೈನಿಂಗ್ಗೆ ಈ ರೀತಿಯಾಗಿ ಒಂದು ಸಿಸ್ಟಮ್ನ ರೆಡಿ ಮಾಡಿಕೊಂಡು ಮತ್ತು ಅದಕ್ಕೆ ತಕ್ಕಂತಹ ರಿಗ್ಗಳನ್ನ ರೆಡಿ ಮಾಡಿಕೊಂಡು ಏನಿದೆ ಇದು ಕಾಣ್ತಿದೆಯಲ್ಲ ಇಮೇಜಲ್ಲಿ, ಮೈನಿಂಗ್ ರಿಗ್ ಅಂತಾರೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ದೊಡ್ಡ ಫಾರ್ಮ್ ರೆಡಿ ಟೈಪ್ ರೆಡಿ ಮಾಡಿಕೊಂಡು ನೀವು ಮೈನಿಂಗನ್ನು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆಯ ಮೊತ್ತ ಏನು ಇದರಲ್ಲಿ ಸಿಗುತ್ತೆ. ಆಮ ಅದು ಬಿಟ್ಟರೆ ನಾರ್ಮಲ್ಲಿ ಈಗ ನೀವು ಒಂದು ಸಿಸ್ಟಮ್ನ ಇಟ್ಕೊಂಡಿರ್ತೀರ ಮತ್ತು ಅಥವಾ ಲ್ಯಾಪ್ಟಾಪ್ನ ಇಟ್ಕೊಂಡಿರ್ತೀರ, ಅದರಲ್ಲೆಲ್ಲ ನಿಮಗೆ ಹೋತು ಅಂತಂದರೆ ಒಳ್ಳೆ ಜಾಸ್ತಿ ರನ್ ಆಗ್ತಾಯಿದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು ಟೆಂಪ್ರೇಚರ್ ಎಷ್ಟು ನೈಂಟಿ ಸೆವೆನ್ ಹಂಡ್ರೆಡ್ ಕೆಲವೊಂದು ಟೈಮು ಹೊಂಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಲ್ಲಿಸಿರ್ತೀನಿ, ನೋಡ್ತಿರ್ಬೋದು. ಜಸ್ಟು ನೀವು ಗ್ರಾಫಿಕ್ ಕಾರ್ಡ್ ಮುಖಾಂತರನೂ ಇದನ್ನು ರನ್ ಮಾಡ್ಬೋದು, ಬಟ್ ಅಷ್ಟೊಂದು ಎಫೆಕ್ಟಿವ್ ಆಗಿ ನೀವು ಒಂದು ಅರ್ನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಿರೋದೇನಪ್ಪ ಅಂತಂದರೆ ನೀವು ನಿಮ್ಮ ಈ ಒಂದು crypto mining ಏನಂತಿದೆ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಡಬೇಕಾಗತ್ತೆ. ನೀವು ಒಳ್ಳೆ ಒಂದು ಮ ಅಮೌಂಟನ್ನು ಕಲೆಕ್ಟ್ ಮಾಡಬೇಕಂದ್ರೆ, ಒಳ್ಳೆಯ ರೀತಿ ಒಳ್ಳೆಯ ಸಂಪಾದನೆ ಮಾಡಬೇಕಂದ್ರೆ ಇದರಲ್ಲಿ ನೀವೊಂದು ಸಿಸ್ ನಿಮ್ಮ ಸಿಸ್ಟಮಲ್ಲಿ twenty four into seven internet plus ಅದಕ್ಕೆ ತಕ್ಕಂಥ ಪವರ್ ಸಪ್ಲೈ ಇರಬೇಕಾಗುತ್ತೆ, ಪ್ಲಸ್ ಅದಕ್ಕೆ ತಕ್ಕಂಥ ಎ ಸಿ ರೂಮ್ ಕೂಡ ಇರಬೇಕಾಗುತ್ತೆ. ಇದನ್ನೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಲೆಕ್ಕಾಚಾರ ಲೆಕ್ಕ ಹಾಕೊಂಡ್ರೆ ಸ್ನೇಹಿತರೆ, ಒಂದು ಇದಕ್ಕೆ ಅಂತಲೇ ನೀವು ಸಿಸ್ಟಮ್ನ ಬೈ ಮಾಡ್ತೀವಿ ಅಂತಂದರೆ ಫಾರ್ ಎಕ್ಸಾಂಪಲ್ ಒಂದು I nine core processor ಏನಿದೆ, I nine processor price ಏನಿದೆ ನೋಡ್ತಿರ್ಬೋದು, ಫಾರ್ಟಿ ಏಯ್ಟ್ ತೌಸಂಡ್ ಅಂತಿದೆ. ಫಾರ್ಟಿ ಏಯ್ಟ್ ತೌಸಂಡ್ ಬೇಡ, ನಾರ್ಮಲ್ಲಿಗೆ ಒಂದು ಫಿಫ್ಟಿ ಟೂ ತೌಸಂಡ್ ಅಂತಿದೆ ಅಮೆಜಾನ್ನಲ್ಲಿ. ಜಸ್ಟ್ ಒಂದು ಗ್ರಾಫಿಕ್ ಕಾರ್ಡ್ ಬಂದು ನಿಮಗೆ zero five zero five just ಒಂದು ಗ್ರಾಫಿಕ್ ಕಾರ್ಡು ತೊಗೊಂತು ಅಂತಂದ್ರೂ ನಿಮಗೆ ಇಲ್ಲಿ ನೋಡ್ತಿರ್ಬೋದು. So eight G B graphic card ತೊಗೊಳ್ತೀನಿ ಅಂದರೆ ತರ್ಟಿ ಫೋರ್ ತೌಸಂಡ್ ಎಗ್ರು ಬಿದ್ದೋಯ್ತು ಸ್ನೇಹಿತರೆ. ಮತ್ತು ಅದಕ್ಕೆ ತಕ್ಕಂಥ ಎಸ್ ಎಮ್ ಪಿ ಎಸ್ಸು ಮತ್ತು ಗ್ರಾಫಿಕ್ ಕಾರ್ಡ್ ಇಷ್ಟು ಏಯ್ಟ್ ಜಿ ಬಿ ಸಾಕಾಗಲ್ಲ. ಮತ್ತು ಅದಕ್ಕೆ ಅಂತ ನೀವು ಜಾಸ್ತಿ ಮೈನಿಂಗಿಗೆ ಎಸ್ಕೊಂಡು ತೊಗೋತೀನಿ ಅಂತಂದರೆ ಇದೇ ಥರದ ಒಂದು ನಾಲ್ಕೈದು ಗ್ರಾಫಿಕ್ ಕಾರ್ಡ್ ತೊಗೊಳ್ತೀನಿ ಅಂದರೆ ಹೆಂಗಿಲ್ಲ ಅಂದ್ರೂ ಒಂದು ಟೂ ಲ್ಯಾಕ್ ತ್ರೀ ಲ್ಯಾಕ್ ಇಲ್ಲಾಂದರೆ ಒಂದು ಫೈವ್ ಫೈವ್ ಲ್ಯಾಕ್ಸ್ ಅಂತಂದ್ರೂ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಫೈವ್ ಲ್ಯಾಕ್ ಇನ್ವೆಸ್ಟ್ ಮಾಡ್ತಂತಂದರೆ ಅದಕ್ಕೆ ತಕ್ಕಂಥ ಒಂದು ಅರ್ನಿಂಗ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಅಂದರೆ ಅದು ಬಿಟ್ಟರೆ ನಾರ್ಮಲ್ ಇದರಲ್ಲಿ ನಿಮ್ಮ ಒಂದು ಸಿಸ್ಟಮಲ್ಲಿ ಅಂಥ ಎಫೆಕ್ಟಿವ್ ಆಗಿ ಏನೋ ಒಂದು ಅರ್ನಿಂಗ್ ಅಂತ ಏನಿದೆ ಮೈನಿಂಗಲ್ಲಿ ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳ್ತಾ, ಈ ರೀತಿಯಾಗಿ ಒಂದು crypto ಅಂದರೆ ನಿಮ್ಮ ಒಂದು ಸಿ ಪಿ ಯುನ ಅಥವಾ ನಿಮ್ಮ ಒಂದು ಸಿಸ್ಟಮ್ನ ಮೈನಿಂಗಿಗೆ ಕನ್ವರ್ಟ್ ಮಾಡುವಂಥ ರೀತಿ ಅಷ್ಟೇ. ಅಂದರೆ ನಿಮ್ಮದು crypto ಕರೆನ್ಸಿನ ಯಾವ ರೀತಿ ಮೈನಿಂಗ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋಗಳನ್ನ ಅರ್ನಿಂಗ್ ಅಂದರೆ ಅರ್ನಿಂಗ್ಗೆ ಸಂಬಂಧಪಟ್ಟ ವೀಡಿಯೋಗಳಾಗಿರ್ಬೋದು, ಇದೇ ಥರ ವೀಡಿಯೋಗಳನ್ನ ನಾನು ಮಾಡೋಕ್ಕೆ ಮುಂದೆ ವೀಡಿಯೋ ಮಾಡೋದಕ್ಕೆ ನಿಮ್ಮ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಮ್ಮ ಕಮೆಂಟ್ಸಲ್ಲಿ ಬರೀರಿ ಅಂತ ಹೇಳ್ತಾ ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ.